ಪತ್ರಕರ್ತ ಮಿತ್ರರೇ ತಮ್ಮೆಲ್ಲರಿಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಏನಂದ್ರೆ ಅಧಿವೇಶನ ನಡೆದ ಸಮಯದಲ್ಲಿ ಸದನದಲ್ಲಿಯೇ ಸಚಿವರಾದಂಥ ಶ್ರೀ ರಾಜನೆಯವರು ಹನಿ ಟ್ರ್ಯಾಪ್ ಹೇಳಿಕೆಯನ್ನು ನೀಡಿದ್ರು ತಮಗೆಲ್ಲ ಗೊತ್ತಿದ್ದಂಥ ಸಂಗತಿ ಈ ಹನಿ ಟ್ರ್ಯಾಪ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ನಾನು ದೂರು ಕೊಟ್ಟಿದ್ದೆ ಬೆಂಗಳೂರಿನ ಜೈಶೇನಗರ ಪೊಲೀಸ್ ಠಾಣೆಯಲ್ಲಿ ನಾನು ದೂರಿನಲ್ಲಿ ಏನಿದಪ್ಪ ಅಂದ್ರೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂಥ ಸಮಯದಲ್ಲಿ ರಾಜಣ್ಣವರು ಗೋಪ್ಯತಾ ಪಾಲನೆ ಮಾಡ್ತು ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ ಅಂದರೆ ಏನಪ್ಪ ತನಗೆ ತಿಳಿದು ಬರುವ ಯಾವುದೇ ವಿಷಯವನ್ನು ಅವಶ್ಯವಿಲ್ಲದ ಸಮಯದಲ್ಲಿ ಅಲ್ಲದೆ ಯಾರ ಮುಂದೆ ಅದನ್ನು ಪ್ರಚುರಪಡಿಸುವುದಿಲ್ಲ ಅಂಥೇಳಿ ಅವರು ಪ್ರಮಾಣವಚನ ಸ್ವೀಕಾರ ಮಾಡಿರ್ತಾರೋ ಆದರೆ ಪ್ರಜಾಪ್ರಭುತ್ವದ ದೇಗುಲಂತೆ ಕರೆಯುವ ಈ ಸದನದಲ್ಲಿ ಅವರು ಹನಿ ಟ್ರ್ಯಾಪ್ದಂಥ ಅಶ್ಲೀಲ ಪದಗಳನ್ನು ಬಳಸೋ ಮೂಲಕ ತಮಗೆ ತಿಳಿದು ಬಂದಂಥ ವಿಷಯವನ್ನು ಸದನದಲ್ಲಿ ಬಹಿರಂಗಕ್ಕೆ ಹೇಳಿದ್ರ ಮೂಲಕ ಅವರು ಗೋಪ್ಯತಾ ಪಾಲನಾ ಪ್ರಮಾಣ ವಚನ ಮಾಡಿದಂತೆ ನಡೆದಿಲ್ಲ ಇದರಿಂದ ಸಂವಿಧಾನಕ್ಕೆ ಅಪಚಾರವಾಗಿದೆ ಅಂಥೇಳಿ ಆದ್ದರಿಂದ ಕೂಡಲೇ ಅವ್ರ ಮ್ಯಾಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ವಶಕ್ಕೆ ಪಡೆದ ಈ ಏನು ಅಶ್ಲೀಲ ಸಿಡಿಗಳದ ಅಂತ ಹೇಳಿದರು ಹನಿ ಟ್ರ್ಯಾಪ್ ಸಿಡಿಗಳು ಅದ್ರ ಬಗ್ಗೆ ತನಿಖೆ ಮಾಡಬೇಕಂಥೇಳಿ ನಾನು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಸಂವಿಧಾನ ಶಿಲ್ಪಿಯಾದಂಥ ಶ್ರೀ ಅಂಬೇಡ್ಕರ್ ಅವರ ಜನ್ಮದಿನದ ದಿವಸವೇ ಮುದ್ದಾಮ ಈ ಸಂವಿಧಾನಕ್ಕೆ ಗಣತಿಗೆ ಅವರೇ ಹೆಚ್ಚಾಗ್ಲಂತೇಳಿ ಆ ದಿವಸ ಬೆಂಗಳೂರಲ್ಲಿ ದೂರು ಕೊಟ್ಟಿದ್ದೆ ಇದುವರೆಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಕಾನೂನಲ್ಲಿ ಏನು ಹೇಳ್ತದಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿ ಎನ್ ಎಸ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಅದರ ಕಲಂ ಒನ್ನೂರ ಎಪ್ಪತ್ತ್ಮೂರರ ಪ್ರಕಾರ ಆಪಾದಿತ ವ್ಯಕ್ತಿಗಳ ಮೇಲೆ ನಾವು ದೂರನ್ನು ಸಲ್ಲಿಸಿದ ನಂತರ ಆ ದೂರಿನಲ್ಲಿ ಸತ್ಯವಿರಲಿ ಅಥವಾ ಸುಳ್ಳು ಇರಲಿ ನಾವು ಕಚೇರಿಯಲ್ಲಿ ದೂರು ಕೊಟ್ಟ ನಂತರ ಆಪಾದಿತ ವ್ಯಕ್ತಿಯ ಮೇಲೆ ಪ್ರಕರಣವನ್ನು ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ ಒಳಗೆ ದಾಖಲಿಸಿಕೊಂಡ ಅದು ಯಾವ ಕೋರ್ಟಿನಲ್ಲಿ ಆ ಒಳಪಡ್ತದೆ ಆ ನ್ಯಾಯಾಲಯಕ್ಕೆ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸಬೇಕಂತೇಳಿ ಕಾನೂನಿದೆ ಸರ್ಕಾರ ಮಾಡಿದಂಥ ಕಾನೂನು ಆದರೆ ಇಲ್ಲಿ ನಾವು ಆ ದೂರು ಕೊಟ್ಟು ಸುಮಾರು ಹತ್ತು ದಿವಸ ಮುಗಿಯಕ್ಕೆ ಬಂತು ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಇದನ್ನೇ ಯಾರಾದರೂ ಒಬ್ಬ ಸಾಮಾನ್ಯ ಪ್ರಜೆ ರಾಜ್ಯದಲ್ಲಿರ್ತಕ್ಕಂಥ ಸಾಮಾನ್ಯ ಮನುಷ್ಯ ನಾನು ಇದ್ದರೆ ಅನೀಶಾಪ್ ಸಿ ಡಿ ರಾಜ ರಾಷ್ಟ್ರ ಮಟ್ಟದ ನಾಯಕರು ಅಂತ ಹೇಳಿದ್ರೆ ಪೊಲೀಸರು ಅವನು ಹೊದೊಳಗೆ ಕಾನೂನು ರೀತಿ ಕ್ರಮ ತಗೋತಿದ್ರು ಆದರೆ ಇಲ್ಲಿ ಇದನ್ನೆಲ್ಲ ನೋಡಿದಾಗ ಅನಿಸ್ತತಿ ಈ ಜನಸಾಮಾನ್ಯರಿಗೊಂದು ಕಾನೂನಿದೆ ರಾಜಕಾರಣಿಗಳಿಗೊಂದು ಕಾನೂನಿದೆ ಅಂತೇಳಿ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ ಆದ್ದರಿಂದ ಇವತ್ತೇನಾಗಿದೆ ಅಂದ್ರೆ ಅವರು ಏನು ಹೇಳ್ತಾರೆ ಸದನದಲ್ಲಿ ನಲವತ್ತೆಂಟು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎಲ್ಲ ರಾಷ್ಟ್ರ ಮಟ್ಟದ ನಾಯಕರ ಸಿ ಡಿಗಳಿವೆ ನನ್ನ ಹೆಸರು ಇವೆ ಅಂತ ಸ್ಪಷ್ಟವಾಗಿ ಸದನದಲ್ಲಿ ಅವ್ರು ಹೇಳ್ತಾರೆ ಮತ್ತು ನಾನು ದೂರ ಕೊಡ್ತೇನೆ ಅಂತ ಹೇಳ್ತಾರೆ ಅವರು ಎಲ್ಲಿಯೂ ದೂರು ಕೊಡಲಿಲ್ಲ ಆದ್ದರಿಂದ ಇದರಿಂದ ಏನಾಗಿದೆ ಅಂದ್ರೆ ಅಧಿವೇಶನದ ಕಾರ್ಯಕಲಾಪಗಳಿಗೆ ಪ್ರತಿ ಗಂಟೆಗೆ ಲಕ್ಷ ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ ಅವತ್ತೇನಾಯ್ತು ಅಂದರೆ ಎರಡ್ದು ಸದನ ಈ ಸಾರ್ವಜನಿಕರ ತೆರಿಗೆ ಹಣ ಸಿಕ್ಕಾಪಟ್ಟೆ ಪೋಲ ಇದು ಹೋಯಿತು ಇವತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು ಮತ್ತೇನೋ ಒಂದು ಡೆವಲಪ್ಮೆಂಟ್ ಸಂಬಂಧ ಚರ್ಚೆಯಾಗೆ ಸದನ ಖರ್ಚಾಗಿದೆ ನಾವೆಲ್ಲ ತಡೀತಿದ್ವಿ ಇವತ್ತು ಅಶ್ಲೀಲ ವಿಷಯ ಸಲುವಾಗಿ ಸದನದಲ್ಲಿ ಕೋಟಿ ಕೋಟಿ ಸಾರ್ವಜನಿಕರ ತೆರಿಗೆನ ಅದು ಪೋಲಾಯ್ತಂದ್ರೆ ಹದಿನೆಂಟು ಜನ ಶಾಸಕರುಗಳ ಅಮಾನತಿಗೆ ಈ ವಿಷಯ ಕಾರಣವಾಗಿ ಈ ರಾ ರಾಷ್ಟ್ರಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಸುದ್ದಿಯೇ ಇವತ್ತು ಇದರಿಂದ ರಾಜ್ಯದ ಮಾನ ಮರ್ಯಾದೆ ಕೂಡ ಹೋಯ್ತಂತ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ನಾನು ದೂರಿನಲ್ಲಿ ಅದನ್ನು ಬರೆದಿದ್ದೀನಿ ಇವತ್ತ ರಾಜ್ಯದ ಮಾನ ಮರ್ಯಾದೆ ಹೋಗಿದೆ ಅದ್ರ ಬಗ್ಗೆನೂ ತನಿಖೆ ಮಾಡಬೇಕು ಅವ್ರ ಮೇಲೆ ಕ್ರಮ ಮಾಡಬೇಕು ಅದಲ್ಲೇ ಸಾರ್ವಜನಿಕರ ತೆರಿಗೆಯನ್ನು ಸಂವಿಧಾನದಲ್ಲಿ ಅಧಿವೇಶನ ನಡಿಬೇಕಂದ್ರೆ ಸದನದ ನಡತೆ ನಿಯಮಗಳು ಅಂತ ಅದರದೇ ಆದಂಥ ಇದೆ ಅಲ್ಲಿ ಏನು ಅಂದ್ರೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು ಅವುಗಳಿಗೆ ಅವು ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯುವ ಸಲುವಾಗಿ ಶಾಸನಗಳನ್ನು ರಚನೆ ಮಾಡುವಂಥ ಒಂದು ವಿಧಾನಸಭೆ ಸದನದ ನಡವಳಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಆದರೆ ಇವರು ಅಶ್ಲೀಲ ಪದವನ್ನು ಬಳಸಿ ಗೌಪ್ಯತೆಯನ್ನು ಹಾಳು ಮಾಡೋದ್ ಕೂಡ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಾರೆ ಆದ್ದರಿಂದ ಇವತ್ತು ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ ಆ ದೂರು ಕೊಟ್ಟರು ಸಹಿತ ಅವರು ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ನಾನು ಸುಮಾರು ಒಂದು ಎರಡು ಸಲ ಫೋನ್ ಮಾಡಿ ಕೇಳಿದೆ ಏನಾಗಿದೆ ಅಂತ ಇನ್ನೂ ಚರ್ಚೆ ನಡೆದತ್ತವರು ಪೊಲೀಸ್ ಸ್ಟೇಷನ್ದವ್ರು ಹೇಳ್ತಾರೆ ಅದಕ್ಕೆ ನಂದೇನಪ್ಪ ಈ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ತಾಸಿನಲ್ಲೇ ಎಫ್ ಐ ಆರ್ ಮಾಡಬೇಕಂತ ಏನು ಕಾನೂನಿದೆ ಇವತ್ತು ಅವ್ರು ಮಾಡಿಲ್ಲ ಇನ್ನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತಾನೆ ಆದ್ದರಿಂದ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಬೇಕಾದ ಅವರು ಸಚಿವರಾಗಿರೋದ್ರಿಂದ ನಮಗೆ ಗೌರವಾನ್ವಿತ ರಾಜ್ಯಪಾಲರ ಅನುಮತಿ ಇದೆ ಪ್ರಾಜಿಕೇಶನ್ ಸಲುವಾಗಿ ಆದ್ದರಿಂದ ನಾನು ಈಗಾಗಲೇ ಮೇಲ್ಮೂಲಕ ಕಳಿಸಿದ್ದೀನಿ ಹಾರ್ಡ್ ಕಾಪಿನೂ ಕಳಿಸಿದ್ದೀವಿ ಅಲ್ಲಿ ರಾಜಭವನದಲ್ಲಿ ಸಂಬಂಧಪಟ್ಟ ಅಧಿಕಾರಿ ಜೊತೆಗೆ ಮಾತುಕತೆ ಕೂಡ ಆಗಿದೆ ಇದು ಅರ್ಜೆಂಟ್ ನನಗೆ ಅವ್ರ ಬಗ್ಗೆ ಪ್ರಕರಣ ದಾಖಲು ಮಾಡಲಿಕ್ಕೆ ಅನುಮತಿ ಕೊಡ್ರೆ ಅಂತೇಳಿ ನಾ ಗೌರವಾನ್ವಿತ ರಾಜ್ಯಪಾಲರಲ್ಲಿ ಕೇಳುವುದಲ್ಲದೆ ಈ ಸಂವಿಧಾನಕ್ಕೆ ಏನಾದರೂ ತೊಂದರೆ ಉಂಟಾದಾಗ ಘನವೇತ ರಾಜ್ಯಪಾಲರು ಸಂವಿಧಾನದ ಪಾಲಕರು ಸಂವಿಧಾನಕ್ಕೆ ಏನಾದರೂ ಧಕ್ಕೆ ಉಂಟಾದಾಗ ಅದನ್ನು ಸರಿ ಮಾಡುವಂಥ ಅಧಿಕಾರವನ್ನು ಗೌರವಿತ ರಾಜ್ಯಪಾಲರು ಹೊಂದಿರೋದಿಂದ ಈ ಸದನಕ್ಕೆ ಏನು ಅಪಚಾರ ಆಗೈತೆ ಪ್ರಮಾಣ ವಿತರಣೆ ಗೌಪ್ಯತೆಗೆ ಹಾಳಾಗಿದೆ ಅದಕ್ಕೆ ಇದನ್ನು ಕಾನೂನು ರೀತಿ ಹೋರಾಟ ಮಾಡೋ ಸಂಬಂಧ ಇವತ್ತು ನಾ ರಾಜೇನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ ಬಹುತೇಕ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಸಿಕ್ಕ ನಂತರ ನ್ಯಾಯಾಲಯದಲ್ಲಿ ನಾನು ಕಾನೂನು ಪರಿಣಿತರ ಜೊತೆ ಮಾತಾಡಿದ್ದೀನಿ ಈಗಾಗಲೇ ನಂದೇನಪ್ಪ ಒಂದು ಆಸೆ ಅಂದರೆ ಈ ಹನಿ ಟ್ರ್ಯಾಪು ಸಿ ಡಿ ಇವು ವಿಷಯಗಳು ಸುಮಾರು ಮೂರ್ನಾಲ್ಕು ವರ್ಷದಿಂದ ವಿಧಾನಸಭೆಯಲ್ಲಿ ಚರ್ಚೆಗೆ ಬರ್ತಾನೆ ಇವೆ ಇದಕ್ಕೊಂದು ಕಡಿವಾಣ ಹಾಕ್ಬೇಕಾಗಿದೆ ಅದಾವೆಲ್ಲ ಗೊತ್ತಾಗಬೇಕಾಗಿತ್ತು ಇಲ್ಲಿ ಬಹುತೇಕ ರಾಜನ್ ಅವ್ರಿಗೆ ಇದೆಲ್ಲ ಗೊತ್ತಿದೆ ಇಲ್ಲಿ ಏನಾಗಿದೆ ಗಮನಿಸಬೇಕು ಮಾಧ್ಯಮ ಸ್ನೇಹಿತರು ಅವ್ರು ಹೇಳಿದ್ರು ನಲ್ವತ್ತೆಂಟು ಜನ ಜನ ಹಿರಿಯ ನಾಯಕರುಗಳ ಸಿಡಿ ನಮ್ಮ ಬಳಿ ಇದ್ದಾವೆ ಅದಾವು ತಾವ್ರು ಹೇಳಿದ್ರು ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರು ನಲವತ್ತೆಂಟು ಪಿಗರ್ ಐತೆ ಹೌದು ಯಾರು ಅಂತ ಹೇಳಿಲ್ಲ ಅದು ಅಲ್ಲೇ ಲೋಕಾಯುಕ್ತರು ಬೆಂಗಳೂರು ಅಧಿಕಾರಿ ಮನೆಯಲ್ಲಿ ರೀಡ್ ಮಾಡಿದಾಗ ನಲ್ವತ್ತೆಂಟು ಸಿ ಡಿ ಹೊಂಟಿದ್ದು ಅಂತೇಳಿ ಮಾಧ್ಯಮಗಳನ್ನೆಲ್ಲ ನೋಡಿದೀನಿ ಲೋಕಾಯುಕ್ತರು ತನಿಖೆ ಮಾಡಿದಾಗ ನಲ್ವತ್ತೆಂಟು ಸಿ ಡಿ ಒಂಟು ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರು ಹೇಳ್ತಾರ ರಾಜನ್ ಅವರು ನಲವತ್ತೆಂಟು ಹೇಳ್ತಾರೆ ಅಂದ್ರೆ ಭೌತಿಕ ಹಿಂದೆ ಒಂದು ಏನೋ ಇದೆ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಿ ಈ ಸಾರ್ವಜನಿಕರ ತಲೆಯಲ್ಲಿರ್ತಕ್ಕಂಥ ಗೊಂದಲ ನಿವಾರಣೆ ಮಾಡೋ ಸಮ ಕಾನೂನಾತ್ಮಕ ಹೋರಾಟ ಮಾಡಿದ್ರು ಅಂತ ಮಾಧ್ಯಮ ಸ್ನೇಹಿತರಿಗೆ ಹೇಳಿ ನಾನು ಹೇಳಿ ಇದ್ದೀನಿ ನಾವು ಏನಾದರೂ ದಯವಿಟ್ಟು ಕೇಳಿದ್ರು ಕೇಳಿ ಜೆಸಿ ನಗರ ಪೊಲೀಸ್ ಸ್ಟೇಷನ್ ಹತ್ರ ಕೊಟ್ಟಿವಿ ಜೆ ಸಿ ನಗರ ಪೊಲೀಸ್ ಸ್ಟೇಷನ್ ಯಾಕಂದ್ರೆ ಯಾಕಂದರೆ ಜಯಮಾಲದಲ್ಲೇ ಅವರ ಸಚಿವ ರಾಜನ್ನ ಅವ್ರ ಮನೆ ಬರ್ತದೆ ಆ ಸರ್ಕಾರಿ ಮನೆ ಆ ಸರ್ಕಾರಿ ಮನೆ ಜೈ ಸಿ ನಗರ ಪೊಲೀಸ್ ಅಲ್ಲಿ ಬರೋ ವ್ಯಾಪ್ತಿಯಲ್ಲಿ ಬರೋದರೆ ಅಲ್ಲೇ ದೂರು ಕೊಟ್ಟಿರ್ತಾರೆ ಅದು ಅಲ್ಲೇ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಗೃಹ ಇಲಾಖೆಯ ಅಪರ್ ಮುಖ್ಯ ಕಾರ್ಯದರ್ಶಿಯವ್ರಿಗೂ ಕೂಡ ಒಂದು ಮನವಿ ಕೊಟ್ಟಿದ್ದೀನಿ ಈ ರೀತಿ ದೂರು ಕೊಟ್ಟರು ಇದುವರೆಗೆ ಕ್ರಮ ತೆಗೆದುಕೊಂಡಿಲ್ಲ ಗೃಹ ಸಚಿವರಿಗೆ ಮನವಿ ಕೊಟ್ಟರು ಅವರು ಕ್ರಮ ತೆಗೆದುಕೊಂಡಿಲ್ಲ ಡಿ ಜಿ ಪಿ ಅವರು ಕೊಟ್ಟರು ಅವರು ಕ್ರಮ ತೆಗೆದುಕೊಂಡಿಲ್ಲ ಅಂತೇಳಿ ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಗೃಹ ಇಲಾಖೆ ಅಪರ ಕಾರ್ಯದರ್ಶಿಯವರು ಕೂಡ ಮನೆ ಖುದ್ದಾಗಿ ಭೇಟಿಯಾಗಿ ಮನವಿ ಕೊಟ್ಟು ಬಂದಿದ್ದೀನಿ ಅವ್ರು ಏನು ಕ್ರಮ ತಗೋತಾರೆ ಇಲ್ಲ ಇಲ್ಲರಿ ಅದೇನು ನನಗೆ ಗೊತ್ತಿಲ್ಲ ಆದರೆ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ ಇದು ನ್ಯಾಯಾಲಯಕ್ಕೆ ಇದೆ ಇದನ್ನು ಅತ್ಯಂತ ಜರೂರಾಗಿ ಅಂತ ಹೇಳಿದೀವಿ ನನಗೆ ತಿಳಿದ ಮಾಹಿತಿ ಪ್ರಕಾರ ಗವರ್ನರ್ ಸಾಹೇಬ್ರ್ ಅಂತ ಹೇಳಿದ್ರು ಅವರ ಅಧಿಕಾರಿಗಳನ್ನ ಕೇಳಿದಾಗ ಬಂದ ತಕ್ಷಣ ಸಾಹೇಬ್ರು ತೋರಿಸಿ ನಾವು ಇಮ್ಮಿಡಿಯೇಟ್ ಕ್ರಮ ತಗೋತಾರೆ ಅವ್ರೇನು ಅನುಮತಿ ಕೊಡ್ತು ಅಂತ ಹೇಳಿಲ್ಲ ಇಲ್ಲವೋ ಅಂತ ಹೇಳಿಲ್ಲ ಅವರನ್ನು ಎಲ್ಲ ಕೊಟ್ಟಿದ್ದೀನಿ ನಾವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಬೇಕು ಮಾಡಬೇಕಾದ್ರೆ ಪ್ರಾಸಿಕ್ಯೂಷನ್ಗೆ ಗೌರ್ನರ್ ಅನುಮತಿ ತೊಗೊಳ್ಳೋದು ಅವಶ್ಯಕತೆ ಇರುತ್ತೆ ಯಾವ ರೀ ಇಲ್ಲ ಸ್ಪೀಕರ್ ಅವರು ಅವ್ರು ಕ್ರಮ ತೊಗೊಳ್ಳೋದಾಗಿರೋ ಆಗ ತಗೋತಿದಲ್ರಿ ಅವ್ರು ಏನು ಕ್ರಮ ತಗೊಳ್ಳೋದಿಲ್ಲ ಅವ್ರು ನಾವು ರಗಳ ಅಲ್ಲ ಹೌದು ರೀ ಇಲ್ಲ ಅವ್ರ ಮನೆ ಅಲ್ಲ ಅವ್ರ ಮನೆ ಏರಿಯಾನ ಜೈಚಿನಗರ್ ಪೊಲೀಸ್ ಠಾಣೆಯಲ್ಲಿ ಬರ್ತದೆ ಸರ ಸ ಇಲ್ಲಿ ತಾವು ಹೇಳೋ ಕರೆಕ್ಟ್ ಇದೆ ಸದನದಲ್ಲಿ ಹೌದು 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 ಆದರೆ ಸ್ಪೀಕರ್ ಅವ್ರಿಗೆ ನಾ ಈ ಮೊದಲ ಹಲವಾರು ದೂರುಗಳ ಕೊಟ್ಟರು ಯಾವ ಪ್ರಮಾಣ ತಗೊಂಡಿಲ್ಲ ಅವರು ಅದಕ್ಕೆ ನಾ ಕಾನೂನಾತ್ಮಕ ಹೋರಾಟ ಮಾಡುತ್ತೇವೆ ಕೆಲವನ್ನ ನೋಡಿದೀನಿ ಸರ್ ಈ ಶಾಸಕರ ವೇತನ ಭತ್ಯೆಗಳ ಬಗ್ಗೆ ಕೊಟ್ಟಿದ್ದು ಅವ್ರಿಗೆ ಸುಮಾರು ಸಲ ಕೊಟ್ಟರು ಅವ್ರೇನು ತೊಗೊಂಡಿಲ್ಲ ಪಾಪ ಅದಕ್ಕೆ ನಮ್ಮದೇನುಪ ಇದು ನ್ಯಾಯಾಲಯದಿಂದ ಯಾವಾಗ ಶಾಸಕಾಂಗ ಕಾರ್ಯಾಂಗಗಳ ತಪ್ಪಾವೆ ಅವಾಗ ನ್ಯಾಯಾಂಗ ಇದ್ದಿದ್ದು ಇದನ್ನು ಸರಿ ನಡೀತಿದ್ದು ನೋಡುವಂಥ ಒಂದು ಅದಕ್ಕೆ ಒಂದು ಅಧಿಕಾರ ಇದೆ ಅನ್ನೋದರಿಂದ ನಾವು ನ್ಯಾಯಾಲಯದ ಮುಖಾಂತರ ಇದು ಪರಿಹಾರ ಕಂಡುಕೋಬೇಕಂತ ಹೇಳಿ ಅನ್ನೋ ಉದ್ದೇಶದಿಂದ ಮಾತ್ರ ಬಿ ನಗರ ಠಾಣೆಯಲ್ಲಿ ದೂರು ಕೊಟ್ಟಿದ್ದೀನಿ ನ್ಯಾಯಾಲಯದ ಮುಖಾಂತರ ಇದು ಪರಿಹಾರ ಕಂಡುಕೊತಿದ್ದೆ ಹೌದು ಸರ್ ಇಲ್ಲ ಅವಾಗ ಹೇಳಿ ಸುದ್ದಿ ಬಂತಲ್ಲ ರೀ ಎಲ್ಲರೂ ಅವಾಗ ರಿಯಾಕ್ಷನ್ ಕೊಟ್ಟರು ಅವ್ರು ಹೇಳಿ ತಪ್ಪ ಸೇರಿ ಅಂತ ಅವಾಗೆಲ್ಲ ರಿಯಾಕ್ಷನ್ ಕೊಟ್ಟರು ಸರ್ ನಮ್ಮ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗಿತ್ತು ಈ ನಮ್ದು ಏನು ಪ್ರಶ್ನೆ ಅವ್ರು ಹೈಕಮಾಂಡ್ ಅವ್ನು ಕೇಳಬೇಕಿತ್ತಲ್ರಿ ನಮಗೇನು ಕಂಡುಬಿಟ್ಟು ಇಲ್ಲ ಸರ್ ಅವಾಗ ಅವರು ಸರ್ ಇವ ಇವ್ರು ಹೇಳಿದ್ದರು ಏನಿಲ್ಲ ನಾವು ನಮ್ಮ ಹೋರಾಟಗಳನ್ನ ಯಾವಾಗ ಬಿಟ್ಟಿಲ್ಲ ಮಾಡ್ತಿತ್ತು ಅವರು ಮಾಡ್ತೀವಿ ಒಮ್ಮೆಮ್ಮ ದೌರ್ದೌಡ ಆಗೋದಿಲ್ಲ ನಾ ಯಾವ್ಯಾವು ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕೋ ಎಲ್ಲ ಹಾಕಿದೀನಿ ಕೋರ್ಟ್ದಾಗ ಪೆಂಡಿಂಗ್ ಅದಾವ್ರಿನ ನಂದು ಏನು ಪಾ ನಾನು ಕಣ್ಣಿಗೆ ಏನು ಬೀಳ್ತದಿ ನ್ಯಾಯಾಧೀಶರವಾಗಿ ಹೋರಾಟ ಅಂತ ಹೌದು ಸರ್ ಸದನದಲ್ಲಿ ಬಿದ್ದಿದ್ದ ಬಗ್ಗೆ ನಾನು ಮೂರ್ನಾಲ್ಕು ಸಲ ಮಾನ್ಯ ಸಭಾಪತಿಯವರು ಅವರು ಪ್ರ ಅವರು ಅಂದ್ರೆ ಈ ಪ್ರಜಾಪ್ರಭು ಸಂವಿಧಾನದ ದೇವತೆಗಳಿದ್ದಂಗೆ ಅವರಿಬ್ಬರು ಪರಮೋಚ್ಛ ನಾಯಕರು ಅವ್ರಿಗೂ ಕೂಡ ಒಂದು ಹಲವಾರು ಸಲ ನಾವು ದೂರು ಕೊಟ್ಟಿದ್ದೀವಿ ಈ ಶಶಿಕಲಾ ದೊಲ್ಲೆ ಅವರು ಮೊಟ್ಟೆ ಆಗರಣ ಕೊಟ್ಟಿದ್ದೀವಿ ನಾವು ಅವು ಸರಿಯಾದಕ್ಕೆ ಇದನ್ನು ಮಾಡಲಿಲ್ಲ ಅದು ಏನಪ್ಪ ನ್ಯಾಯಾಲಯದಿಂದ ಇದಕ್ಕೇನಾದರೂ ಸರಿ ಪರಿಹಾರ ಸಿ ಅಂತೇಳಿ ಇದೊಂದು ಹೊಸ ಪ್ರಯೋಗ ಮಾಡೋಕ್ಕೆ ಸಭಾಧ್ಯಕ್ಷರಿಗೆ ಒಂದು ಎರಡು ಮೂರು ಐಟಮ್ ಬರೆದ್ರು ಯಾವುದೇ ಇದರಲ್ಲಿ ಎಕ್ಷನ್ ಆಗಿಲ್ಲ ಸಂಬಂಧ ಇದು ಹೊಸ ಪ್ರಯೋಗ ನ್ಯಾಯಾಲಯ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ತಪ್ಪಿದಾಗ ನ್ಯಾಯಾಂಗ ಅದನ್ನು ನೋಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಆ ಉದ್ದೇಶದಿಂದ ನ್ಯಾಯಾಂಗದ ಮೂಲಕ ಪರಿಹಾರ ಮತ್ತೊಂದು ಈಗ